ದಿನ ನಾನು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಲ್ಲಿ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರು ನನ್ನನ್ನು ಒಂದು ಪ್ರಶ್ನೆ ಕೇಳಿದರು. ಹಾಸನದಲ್ಲಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ನಾನು ಕನಕಪುರದ ಬಂಡೆ, ನಾನು ಕಡೆಯವರೆಗೂ ಕೂಡ ಸಿದ್ದರಾಮಯ್ಯನವ್ರ ಜೊತೆಯಲ್ಲಿ ಇರ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ, ಅದರ ಬಗ್ಗೆ ನೀವೇನು ಹೇಳ್ತೀರಿ ಅಂತ. ಕರೆಕ್ಟಾಗಿದೆ ಅವರು ಹೇಳಿದ್ರು. ಮುಖ್ಯಮಂತ್ರಿಗಳು ಮಾತಾಡಿರೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಏನು ಮಾತಾಡಿದ್ದಾರೆ ಅದು ಕರೆಕ್ಟಾಗಿದೆ ಅಂತ ಹೇಳಿದೆ. ಆದರೆ ಬೆಳಗ್ಗೆ ಕನ್ನಡಪ್ರಭದಲ್ಲಿ ಎರಡೂವರೆ ವರ್ಷ ಅಂತ ತೀರ್ಮಾನ ಆಗಿದೆ ಅನ್ನೋ ವಿಷಯವನ್ನು ಕನ್ನಡಪ್ರಭದಲ್ಲಿ ಪ್ರಚಾರ ಆಗಿದೆ, ಪತ್ರಿಕೆಯಲ್ಲಿ ಪ್ರಕಟವಾಗಿದೆ. ನನಗೆ ಆಶ್ಚರ್ಯ ಆಯಿತು. ನಾನು ಈ ಸಬ್ಜೆಕ್ಟ್ನಲ್ಲಿ ಇದನ್ನು ಮಾತಾಡಿಲ್ಲ. ನಾನು ಕೇಳಿದ್ದು ಅವರು ಏನು ಹಾಸನದಲ್ಲಿ ಹೇಳಿದರು ಅದು ಕರೆಕ್ಟಾಗಿದೆ ಅಂತ ಹೇಳಿದ್ದೀನಿ. ಈಗೂ ಹೇಳ್ತೀನಿ, ಮುಖ್ಯ ವಿಷಯಗಳು ಹೈಕಮಾಂಡಿಗೆ ಬಿಟ್ಟಿದ್ದು, ಅದಕ್ಕಿಂತ ಮುಖ್ಯವಾಗಿ ಅಧ್ಯಕ್ಷರಿಗೂ ಮುಖ್ಯಮಂತ್ರಿಗಳಿಗೆ ವಿಷಯಗಳು ಗೊತ್ತೇ ಬಿಟ್ಟರೆ ಇದು ಯಾರಿಗೂ ಗೊತ್ತಿಲ್ಲ. ಈ ಪ್ರಕಟವಾಗಿರೋದು ಸರಿಯಿಲ್ಲ, ಇದನ್ನು ಯಾರೂ ಕೂಡ ಗಮನಕ್ಕೆ ತೆಗೆದುಕೊಳ್ಬೇಡಿ. ಸುಭದ್ರವಾಗಿ ಸರ್ಕಾರ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು, ಅಧ್ಯಕ್ಷರು ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ನೂರ ಮೂವತ್ತಾರು ಜೊತೆಗೆ ಇನ್ನೂ ಎರಡು ಬಂದು ನೂರ ಮೂವತ್ತೆಂಟಾಗಿದ್ದೀವಿ. ಸರ್ಕಾರ ಸುಭದ್ರವಾಗಿ ನಡೀತಾ ಇದೆ. ಆದ್ದರಿಂದ ಇದನ್ನು ಯಾರೂ ಕೂಡ ಗಣನೆ ತೆಗೆದುಕೊಳ್ಬೇಕಾಗಬಾರದು ಅಂಥೇಳಿ ನಾನು ಮನವಿ.